ಮಾದಪ್ಪ, ಶಿವಪ್ಪ, ಆಂಜನೇಯ, ನಾನು ಏನ್ ತಪ್ಪು ಮಾಡ್ದೆ ಅಂತ ನನಗೆ ಈ ಶಿಕ್ಷೆ? ಹಾ, ನಮ್ಮ ಅಜ್ಜಿಗೆ ಆಸೆ ಅಂತಂದು ಏಡಿಕಾಯಿ ಹಿಡ್ಕೊಂಬಂದ್ರೆ ನಮ್ಮ ಅಜ್ಜಿ ದಬ ದಬ ನಾಯಿ ಉಯ್ದಂಗ್ ಉಯ್ಯಾನೆ. ರಾಮ ರಾಮ, ನಾನು ಏನ್ ಮಾಡಿದ್ರು ಒಯ್ತಾರಲ್ಲಪ್ಪ ಹಿಡ್ಕೊಂಡು. ನಾನು ಏನ್ ಕರ್ಮ ಮಾಡಿದೀನೋ ಏನೋ, ಅಯ್ಯೋ.
ಪಾಪಾ ಚಿಂಟು.
ನೋಡಿರೆ ಒಯ್ಯತಕ ಒಯ್ತೈತಿ, ಆಮೇಲೆ ಪಾಪ ಚಿಂಟು ಅಂತೈತಿ. ಏನ್ ಮಾಡೋದ್ ನಮ್ಮ ಅಜ್ಜಿನ?
ಪಾಪ ಚಿಂಟು, ಅಲ್ಲಲ್ಲ ಪಾಪ, ನೀನ್ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೆ. ಮತ್ತೀಗ ನೀನು ಆ ಹುಡುಗರ್ನೆಲ್ಲ ಕರ್ಕೊಂಡೋಗಿ ಏನಾನ ಒಂದು ಈಟ್ ಹೆಚ್ಚು ಕಮ್ಮಿ ಆದರೆ ನಿನ್ನೊಂದು ಬಿಟ್ಟಾರೆ, ನನ್ನೊಂದು ಬಿಟ್ಟಾರೆ. ನೀನು ಮಾಡಿ ಸರಿನೇ ಪಾಪ?
ನೀ ನನ್ನನ್ನೇನ್ ಮಾತಾಡ್ಸ್ಬೇಡ, ಹೋಗು ಸುಮ್ಮನೆ.
ಎದ್ದಾಳಪ್ಪ, ಏಡಿಕಾಯಿ ಸಾರು ಮಾಡಿದೀನಿ, ತಿನ್ನೆದ್ದಾಳು.
ನನಗೆ ಯಾವ ಏಡಿಕಾಯಿನೂ ಬೇಡ, ಯಾತು ಬೇಡ, ನೀನೇ ತಿನ್ನು.
ನೀನು ಹಿಂಗೆ ಹೇಳಿದ್ರೆ ಕೇಳಲ್ಲ, ಹೋಗಿ ತಟಕಂಬತ್ತೀನಿ ನೀರು. ಪಾಪ ಪಾಪ, ತಕೊಳ್ಳ, ಊಟ ಮಾಡು.
ನನಗ್ ಬೇಡ.
ಇನ್ನೊಂದು ಕ್ಷಣ ನೋಡ್ತೀನಿ, ಏನಾನ ತಿನ್ಲಿಲ್ಲ ಅಂದ್ರೆ ಅಷ್ಟೇ.
ನನಗೆ ಬೇಡ ಅಂದ್ರೆ ಬೇಡ ಅಷ್ಟೇ, ನೀನ್ ತಿಮ್ಮಂಗಿದ್ರೆ ತಿನ್ನು.
ಹಲೋ.
ಗುಂಡಜ್ಜಿ, ನಾನ್ ಚಂದ್ರಪ್ಪ.
ಹಾ, ಹೇಳು ಚಂದ್ರಪ್ಪ.
ಚಿಂಟು ಎಡಿಕಾಯಿ ತಂದಿದ್ನಲ್ಲ, ಸಾರು ಮಾಡಿದ್ಯಾ?
ಹ್ಞೂ ಚಂದ್ರಪ್ಪ, ನಾನೊಂದಿಟ್ಟು ತಿಂತೀನಿ. ಆ ಹುಡ್ಗ ಹೆಂಗಿದ್ರು ತಿಮ್ಮಲ್ವಂತೆ. ಬತ್ತೀಯ ತಗೊಳಕ್ ಸಾರು?
ಹ್ಞೂ ಹ್ಞೂ, ನಾನು ಕೇಳಕ್ ಫೋನ್ ಮಾಡಿದೆ. ಒಂದೆರಡು ಹೆಚ್ಚಾಗಿಕ್ಕು, ನಮ್ಮ ಮನೆಯೊಳಗೂ ಬೇಕು.
ಹ್ಞೂ ಸರಿ, ಆಯ್ತು ಹೇಳು. ಸರಿ ಆಯ್ತು, ಇಡೋಣ.
ಹ್ಞೂ ಹ್ಞೂ, ಇವಾಗಲೇ ಬಟ್ಟೆ ತಗೊಂಡ್ ಬರ್ತೀನಿ.
ಬಾ ಬಾ, ಇಂತ ಇಟ್ಕೊಳ್ಳು. ಅಜಯ್ ನೋಡು, ಯಾ ನಾನ ನೀನು ಒಂದು ತುಂಡು ಚಂದ್ರಪ್ಪಂಗ್ ಕೊಟ್ರೆ ನಾನ್ ಸುಮ್ಮನಿರಲ್ಲ. ನೀನೆಲ್ಲ ಒಂದ್ ನಾಲ್ಕೈದು ಹಾಕ್ಯಂಡ್ ತಿಮ್ಮಂಗಿದ್ರೆ ತಿನ್ನು, ಇಲ್ಲ ನನ್ಗೆ ನಾನು ತಿಂತೀನಿ. ನಾನ್ ಕಷ್ಟಪಟ್ಟು ಹಿಡ್ಕೊಂಬಂದಿದ್ದಲ್ಲಿ ಹಂಗೂನು ಒಂದು ಕೊಂಡೆಗೆ ಹೆಂಗಿರ್ಕೋ ಸೈದ್ ಗೊತ್ತೆ ಕಾಲ್ನ. ಅಮ್ಮಣ್ಣಿ, ನಾವೆಲ್ಲ ಗೊತ್ತಿಲ್ಲ ನೋಡು, ಏನಂಗ್ ಕೊಟ್ರೆ ನಾನ್ ಸುಮ್ನಿರಲ್ಲ.
ಹೇ, ನಾನು ತಿಮ್ಮಲ್ಲ ಅಂದೆ ತಾನೇ ನೀನು? ಆ ಪಾಪ ಚಂದ್ರಪ್ಪಂಗೆ ಹೇಳಿದ್ದೀನಿ ನಾನು. ಸುಮ್ಮನೆ ಇರು, ಬಂದಾಗ ಒಂದು ಇಟ್ಟು ಕೊಡ್ತೀನಿ.
ಅಜ್ಜಿ ನೋಡ ಅಷ್ಟೇ, ನನ್ ಮೇಲಾಣೆಗೂ ಕೊಡಂಗಿಲ್ಲ.
ಅಲ್ವಲ್ಲ ಪಾಪ, ಕೊಡ್ತೀನಿ ಅಂತ ಹೇಳಿ ಇವಾಗ ಹೆಂಗೆಲ್ಲ ಕೊಡ್ದಂಗಿರೋದು?
ಅವೆಲ್ಲ ಏನ್ ಮಾಡ್ಕೊಂತ ನನಗ್ ಗೊತ್ತಿಲ್ಲ. ಚಿಂಟು ಎಲ್ಲ ತಿಂದಾಕ್ಯವನಿ, ತಿಮ್ಮಲ್ಲ ಅಂತಂದನಂತ ಹೇಳು. ಒಟ್ನಾಗೆ ಕೊಡಂಗಿಲ್ಲ ಅಷ್ಟೇ. ನೀನೇನಂಗ್ ಕೊಡ್ತೀನಿ ಅಂದ್ರೆ ಈಗಲೇ ಒಡಕ್ ತಿಂದ್ಬಿಡ್ತೀನಿ.
ಅಯ್ಯಯ್ಯಪ್ಪ ಸ್ವಾಮಿ, ಕೊಡಲ್ಲ ಬಿಡು.
ನಮ್ಮ ಅಜ್ಜಿ ಮೇಲೆ ಒಂದ್ ಕಣ್ಣಿಕ್ಕಿರ್ಬೇಕು, ಯಾವ್ದನ ಗ್ಯಾಪ ಕೊಟ್ಬಿಡ್ತೀವಿ ಸಾರ. ಹಾ,
ಅಮ್ಮಣಿ, ಶೀಲಮ್ಮ.
ಬಾ ಗುಂಡಜ್ಜಿ.
ಅಲ್ಲ ಗುಂಡಜ್ಜಿ, ನಾನೇ ಬರ್ತಿದ್ದೆ, ನೀನೇ ಮುದ್ದೆ ಸಾರೆಲ್ಲ ತಗೊಂಬಂದಿದ್ಯಾ?
ಅಯ್ಯಯ್ಯಪ್ಪ, ನೀನು ಫೋನ್ ಮಾಡಿದ್ ಕೇಳಿಸ್ಕೊಂಡು ತಿಮ್ಮಲ್ಲಂದಿದ್ದು ಏನು ಕಟುಮ್ ಕಟುಮ್ ಅಂತಂದು ತಿಂದ್ಬಿಡ್ತಪ್ಪ. ಗುಳುಕು ಗುಳುಕು ನುಂಗಿದ್ದು ನುಂಗಿದ್ದೆ. ಅದ್ರಾಗೆ ಕೊಡಂಗಿಲ್ಲ ಹಂಗೆ ಹಿಂಗೆ ಅಂತ ಆಣೆ ಇಕ್ಕೆಂತು. ಥೋ, ನನಗೆ ಹೇಳಿದೀನಿ ಪಾಪ ಹೆಂಗೆ ಅಂತಂದು ನಮ್ಮ ಮನೆ ಕೆಣಿತ್ತು. ಒಂದೀಟ್ ಸಾರು ಇಕ್ಕೊಂಡು ಮುದ್ದೆ ತಗೊಂಡು ಬಂದೆ. ಅಯ್ಯೋ, ನೋಡಿದ್ರೆ ಬಡ್ಕೊಂಬಿಡ್ತೈತೆ ಅದು.
ಅಲ್ಲ ಗುಂಡಜ್ಜಿ, ಯಾಕೆ ಹಿಂಗೆ ಮಾಡಿದೆ? ಬೇಕಾದ್ರೆ ಇನ್ನೊಂದ್ಸಲ ಯಾವಾಗನ ತಂದಾಗ ನಾ ತಿಂತಿದ್ವಾ. ಚಿಂಟುಗೆ ಎಷ್ಟು ಆಸೆನೋ.
ಏ ಬಿಡಮ್ಮಣ್ಣಿ ಅತ್ತ, ಆ ಹುಡ್ಗಂದೊಂದತ್ತ ಏನು ಮಾಡೋದು? ಪಾಪ ಚಂದ್ರಪ್ಪ ಅಷ್ಟು ಆಸೆ ಕೇಳವನಿ.
ನಂಗಂತೂ ಸಖತ್ ಖುಷಿ ಆತ್ ಗುಂಡಜ್ಜಿ, ತುಂಬಾ thanks.
ಯಾಮಣ್ಣಿ, ನೀನೊಂದಿಡು ತಿನ್ನು, ಹೆಂಗ ಸಾರು ಚೆನ್ನಾಗೈತಿ.
ಹೂನಜ್ಜಿ, ಆಯ್ತು, ತಿಂತೀನಿ ಹೇಳು.
ಸರಿ ಕಣೆ ಅಮ್ಮಣ್ಣಿ, ನಾನು ಮಂತಕ್ಕೆ ಹೋಗ್ತೀನಿ. ಮತ್ತೀಗ ನಿಂಗೆ ಗುಂಡಜ್ಜಿ ಏಡಿಕಾಯಿ ಸಾರು ತಂದು ಕೊಟ್ಟೈತೆ ಅಂತ ಹೇಳಕ್ ಹೋಗ್ಬೇಡ. ಆಮೇಲೆ ಆ ಹುಡುಗನ್ ಕಿವಿಗೆ ಬಿದ್ದರೆ ರಂಪ ರಾಮಾಯಣ ಮಾಡ್ತೈತೆ ಹಂಗ.
ಸರಿ ಆಯ್ತು ಹೇಳಿ, ಹೇಳಲ್ಲ.
ಹಂಗೆ ನಿನ್ನ ಗಂಡಂಗೂ ಹೇಳು. ಈ ಆ ಹುಡುಗ ಆಮೇಲೆ ಎದ್ಗಿದ್ದತ್ತು. ಹೋಗ್ತೀನಾ?
ಹ್ಞೂ, ಸರಿ ಕಣಜ್ಜಿ.